ವೀರ ಭಾರತೀಯ ರಾಷ್ಟ್ರೀಯ ಪ್ರಶಸ್ತಿ ದಿನಾಂಕ 11 ಜನವರಿ 2026 ಕಾರವಾರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನ ಧಾರವಾಡದಲ್ಲಿ ಆಯೋಜಿಸಿದ್ದ ವೀರ ಭಾರತೀಯ ಸಮಾರಂಭದಲ್ಲಿ ಭೀಮ್ ಆರ್ಮಿ ಸಂಘಟನೆಯ ಮಹಿಳಾ ಉಪಾಧ್ಯಕ್ಷೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರಾದಂತಹ ಸಮಾಜ ಸೇವಕಿ ಶ್ರೀಮತಿ ನೀಲಾ ಎಸ್ ಮಾದರ್ ಇವರಿಗೆ ಸ್ನೇಹಜೀವಿ ಫೌಂಡೇಶನ್ ಕರ್ನಾಟಕ ಅಕ್ಷರದ್ವೀಪ ಫೌಂಡೇಶನ್ ಅವರ ಸಹಯೋಗದಲ್ಲಿ ವೀರ ಭಾರತೀಯ ರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಶ್ರೀಮತಿ ಲೀಲಾ ಮಾದರ್ ಅವರಿಗೆ ಬಂಧು ಬಾಂಧವರು, ಸ್ನೇಹಿತರು ಶುಭವನ್ನ ಕೋರಿದ್ದಾರೆ. ಸ್ಥಳ ದಾಂಡೇಲಿ. ವರದಿ ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Rashtra Dhwani news Kannada.